ಮತ್ತೆ ತಾವೇ ಇದು ಮಾಡ್ತಾ ಇದ್ದೀರಿ.
ಅಲ್ಲಿ ನಮಗೆ ಅನುದಾನದ ಕೊರತೆ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ. ನೀರಾವರಿ ಆಗಲಿ, ಶಿಕ್ಷಣ, ಆರೋಗ್ಯ ಎಲ್ಲ ಥರದಿಂದ ನಮಗೆ ಒಂದು ಮತ್ತು ಆ ಭಾಗದವರಿಗೆ ಒಂದು ಆಗ್ತಾ ಇರೋದ್ರಿಂದ ನಮ್ಮದು ನಾವು ಮಾಡಿಕೊಟ್ರೆ ನಾವು ನಮ್ಮದು ನಾವು ಪ್ರಗತಿಯನ್ನು ಮಾಡ್ಕೋತೀವಿ, ನಮಗೆ ಫಂಡ್ಸ್ ಹೆಚ್ಚು ಬರ್ತಾವ ಅಂತೇಳಿ ನಮ್ಮ ಒಂದು ಕೂಗು. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅನ್ನುವಂಥದ್ದು ವಿನಂತಿ ನಂದು.
ಸರ್, ಸರ್ಕಾರ ತಮ್ಮದೇ ಇದೆ, ಯಾಕೆ ಅನುದಾನ ಕ- ಕಡಿಮೆ ಆಗ್ತಾ ಇದೆ ಅಂತ?
ಯಾವೇ ಸರ್ಕಾರದಲ್ಲಿ, ಅದು ನಮ್ಮ ಸರ್ಕಾರದಲ್ಲಿ, ವಿರೋಧ ಪಕ್ಷದ ಸರ್ಕಾರದಲ್ಲಿ, ಉತ್ತರ ಕರ್ನಾಟಕ ಮೊದಲನೇ ಹಿಡ್ಕೊಂಡು ಈಗ ಸ್ವತಂತ್ರ ಸಿಕ್ಕಾಗಿಂದನೂ ಅನ್ಯಾಯ ಆಗೈತಿ.
ಲಕ್ಷ.
ಇವತ್ತು ಮುಂಜಾನೆ ಅವ್ರ ಕಡೆ ಹೋಗಿದ್ವಿ. ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದರು, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೆ ನಾನು ಬದ್ಧ ಅದೀನಿ, ಅದು ಸರ್ಕಾರ ಅಥವಾ ಪಕ್ಷ ಯಾವುದೇ ಕ್ರಮ ತೆಗೆದುಕೊಂಡರೂ ಕೂಡ ನಾನು ಹೆದರೋದಿಲ್ಲ, ಬೆದರೋದಿಲ್ಲ, ಅದಕ್ಕೆ ನಾನು ಭಾಳ ಸ್ಪಷ್ಟವಾಗಿ ದಿಟ್ಟವಾಗಿ ನಾನು ಅದಕ್ಕೆ ಭಾಳ ಸ್ಟಿಕಾನ್ ಆಗಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿ ಅವರು ನಮ್ಮ ಉತ್ತರ ಕರ್ನಾಟಕ ಜನಪ್ರತಿನಿಧಿಗಳಿಂದ ನಾವೇನು ಪ್ರತ್ಯೇಕ ರಾಜ್ಯಕ್ಕಾಗಿ ಒಂದು ಲಿಖಿತ ಅಭಿಪ್ರಾಯ ಮತ್ತು ಸಹಿ ಸಂಗ್ರಹಣಾ ಅಭಿಯಾನವನ್ನು ಏನು ಪ್ರಾರಂಭ ಮಾಡೀವಿ, ಅದಕ್ಕೆ ಮೊದಲಿಗರಾಗಿ ಅವರೇ ಸಹಿ ಸಂಗ್ರಹಣೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಾವು ಇವತ್ತು ಉತ್ತರ ಕರ್ನಾಟಕದ ಒಂದು ಕೋಟಿ ಏಳು ಸಾವಿರದ ಹತ್ತೊಂಬತ್ತು ಜನರಿಂದ ಪ್ರತ್ಯೇಕ ರಾಜ್ಯಕ್ಕಾಗಿ ಜನಾಭಿಪ್ರಾಯ ಸಂಗ್ರಹಣೆಯನ್ನು ಮಾಡಿದ್ದೇವೆ. ಉತ್ತರ ಕರ್ನಾಟಕದ ಹದಿನೈದು ಜಿಲ್ಲೆಗಳು, ಬೀದರ್ದಿಂದ ಹಿಡಿದು ದಾವಣಗೆರೆ, ರಾಯಚೂರದಿಂದ ಹಿಡಿದು ಬೆಳಗಾವಿಯ ಹದಿನೈದು ಜಿಲ್ಲೆಗಳ ಒಂದು ಪ್ರತ್ಯೇಕ ರಾಜ್ಯವನ್ನು ನಿರ್ಮಾಣ ಮಾಡಬೇಕಾದ ಅವಶ್ಯಕತೆ ಇದೆ. ಅದು ನಮ್ಮ ಉತ್ತರ ಕರ್ನಾಟಕ ಭಾಗದ ಎಲ್ಲ ವರ್ಗದ ಜನರ ಸಮೃದ್ಧಿಗಾಗಿ, ಸ್ವಾಭಿಮಾನದ ಬದುಕಿಗಾಗಿ ನಾವು ಪ್ರತ್ಯೇಕ ರಾಜ್ಯವನ್ನು ಮಾಡಬೇಕಾಗಿದೆ. ಇದು ನಾಡದ್ರೋಹದ ಕೆಲಸ ಅಲ್ಲ, ಇದು ಮತ್ತೊಂದು ಕನ್ನಡ ನಾಡನ್ನು ನಿರ್ಮಾಣ ಮಾಡುವಂಥ ಒಂದು ಮಹತ್ ಕಾರ್ಯ ಅನ್ನುವಂಥ ಒಂದು ಭಾವನೆಯನ್ನು ತಾವು ಯಾರೂ ಕೂಡ ಭಾವನಾತ್ಮಕವಾಗಿ ಅಖಂಡತೆ ಅನ್ನುವಂಥದ್ದು ನಮಗೆ ಅಭಿವೃದ್ಧಿಯಾಗದ ಅಖಂಡತೆ ಬೇಕಾಗಿಲ್ಲ, ನಮಗೆ ಅಭಿವೃದ್ಧಿ ಆಗದ ಅಖಂಡತೆ ಬೇಕಾಗಿಲ್ಲ. ಹಾಗಾಗಿ ನಾ ಈ ಮೂಲಕ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ವತಿಯಿಂದ ಎಲ್ಲ ಮಾಧ್ಯಮ ಮಿತ್ರರ ಮೂಲಕ ಈ ಭಾಗದ ಎಲ್ಲ ಶಾಸಕರಿಗೆ, ಈ ಭಾಗದ ಎಲ್ಲ ವಿಧಾನ ಪರಿಷತ್ ಸದಸ್ಯರಿಗೆ, ಈ ಭಾಗದ ಲೋಕಸಭಾ ಸದಸ್ಯರಿಗೆ, ರಾಜ್ಯಸಭಾ ಸದಸ್ಯರಿಗೆ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ತಾವು ದಕ್ಷಿಣ ಕರ್ನಾಟಕ ಭಾಗದ ರಾಜಕಾರಣಿಗಳ ಕೈಗೊಂಬೆಯಾಗದೆ ಸ್ವಾಭಿಮಾನದಿಂದ ಸ್ವತಂತ್ರವಾಗಿ ಚಿಂತನೆಯನ್ನು ಮಾಡಿ ಉತ್ತರ ಕರ್ನಾಟಕ ಭಾಗದ ಯುವಕರು, ರೈತರು, ಎಲ್ಲ ವರ್ಗದ ಜನರ ಹಿತಕ್ಕಾಗಿ ತಾವು ಪ್ರತ್ಯೇಕ ರಾಜ್ಯ ನಿರ್ಮಾಣಕ್ಕಾಗಿ ಸಹಿ ಸಂಗ್ರಹಣೆಗೆ ಚಾಲನೆಯನ್ನು ಕೊಡಬೇಕು ದಿಟ್ಟವಾಗಿ.
ಯಾವೆಲ್ಲ ಎಂ ಎಲ್ ಎಗಳಿಗೆ, ಎಂ ಪಿಗಳಿಗೆ ತಾವು ಈಗಾಗಲೇ ಸಂಪರ್ಕ ಮಾಡಿದ್ರಿ ಮತ್ತೆ ಏನಂತ ಹೇಳಿದ್ದಾರೆ?
ಸರ್, ಈಗಾಗಲೇ ನಾವು ಎಂ ಪಿಗಳ ಬಗ್ಗೆ ಹೇಳೋದಾದರೆ ನಮ್ಮ ಬ ವಿಜಯಪುರದ ಲೋಕಸಭಾ ಸದಸ್ಯರಾಗಿರುವಂಥ ರಮೇಶ್ ಜಿಗಜಿಣಗಿ ಅವರು ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಏ ಮರ ಇದು ಹಾಕ್ಬೇಕು ಮರ, ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಉದ್ಧಾರ ಆಗೋದು ಅನ್ನುವಂಥ ಮಾತನ್ನು ಹೇಳಿದ್ರು. ಪಕ್ಕ ಜವಾರಿ ಮನುಷ್ಯ ಅವರು ಹೇಳಿದರು. ಅವರು ಸಹಿನೂ ಮಾಡಿಕೊಟ್ಟಾರ, ಗೊತ್ತಿಲ್ಲ, ಎಸ್ ಸರ್, ಅವರು ಕೊಟ್ಟಾರ. ಮತ್ತು ನಾವು ಈಗಾಗಲೇ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ ಐದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಪಾಲರಿಗೆ ಹಾ, ಇದ್ರೊಳಗೆ ಸರ್ ಟಿ ಶ್ರೀನಿವಾಸ್ ಅಂತ ತಿಳ್ಕೊಂಡು ವಿಜಯನಗರದ ಶಾಸಕರು, ಆನಂದ್ ಸಿಂಗ್ ಅವರು, ಹೊರಟ್ಟಿ ಹೊರಟ್ಟಿ ಸರ್ ಬಸವರಾಜ್ ಹೊರಟ್ಟಿ ಅವರು, ಆಮೇಲೆ ಗುರುಮಠಕಲ್ ಶಾಸಕರು ಕುಂದಕೂರ್ ಅವರು, ರೋಣ ಶಾಸಕರು ರಮೇಶ್ ಜಿಗಜಿಣಗಿ ಅವರು, ಎ ಎಸ್ ಪಾಟೀಲ್ ನಳಹಳ್ಳಿ ಅವರು, ಯಶವಂತರಾಯಗೌಡ ಪಾಟೀಲ್ರು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ರಮೇಶ್ ಕತ್ತಿ ಅವರು, ಅಭಯ್ ಪಾಟೀಲ್ರು, ಇವರೆಲ್ಲರೂ ಕೂಡ ನಾವು ಪ್ರತ್ಯೇಕ ರಾಜ್ಯಕ್ಕೆ ಬೆಂಬಲಿಸ್ತೀವಿ, ಸಹಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನೂ ಅನೇಕ ಇವತ್ತು ಪ್ರಾರಂಭ ಮಾಡೀವಿ.
ಅಂದ್ರೆ ಪತ್ರ ಕೊಟ್ಟವ್ರು ರಾಜು ಕಾಗೆ ಅವರು ಅಷ್ಟೇ.
ಮೊದಲಿಗೆ ಅವರೇ
ಯಾ ಅವ್ರು ಯಾರ್ಯಾರ ಹೆಸರಲ್ಲಿ ಅಡ್ರೆಸ್ ಮಾಡಿದ್ದಾರೆ ರಾಜು ಕಾಗೆ ಅವರು?
ಸರ್, ಅವರು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ರಾಷ್ಟ್ರಪತಿಗಳು ಮತ್ತು ಪ್ರಧಾನಿಗಳಿಗೆ ನಾಲ್ಕು ಜನರು ಕೂಡ ಅಡ್ರೆಸ್ ಮಾಡಿ ಅವರು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿಗಾಗಿ ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ, ಬಾಗಲಕೋಟೆ ಹೀಗೆ ಹದಿನೈದು ಜಿಲ್ಲೆಗಳ ಒಳಗೊಂಡಂತೆ ಹೊಸ ರಾಜ್ಯ ರಚನೆಗೆ ನನ್ನ ಆಗ್ರಹವಿದೆ.
ಏನಂತ ಉಲ್ಲೇಖ ಮಾಡಿದ್ದಾರೆ ಪತ್ರದಲ್ಲಿ?
ಬೆಳಗಾವಿಯ ಸುವರ್ಣಸೌಧದಲ್ಲಿ ಸೆಕ್ರೆಟರಿ ಕಾರ್ಯಾಲಯ, ಕಿತ್ತೂರು ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ, ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಬೇಕೇ ಬೇಕು. ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಸುವರ್ಣಸೌಧದಲ್ಲಿ ರಾಜ್ಯದ ಮಟ್ಟದ ಎಲ್ಲ ಬೇಕು. ಘೋಷಣೆ ಹಾಕ್ರೆ.
ಉತ್ತರ ಉತ್ತರ ಕರ್ನಾಟಕದ ಅಭಿವೃದ್ಧಿ ಇಲ್ಲವೇ ಪ್ರತ್ಯೇಕತೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ. ಈ ಸಂದರ್ಭದಲ್ಲಿ ಇಲ್ಲಿ ಕೂಡಿದ ಎಲ್ಲ ಹೋರಾಟಗಾರ ಸರ್ಕಾರ ಇದನ್ನ ವಿಚಾರಗಳನ್ನು ಮಾಡಬಾರ್ದು. ಏನು ಒಂದು ಐವತ್ತು ಮಂದಿ ಕೊಡ್ಯಾರ ಏನು ಮಾಡ್ತಾರ ಅಂತ ಹೇಳಿ ಅಲ್ಲ, ಐವತ್ತ ಮಂದಿ ಹತ್ತ ಮಂದಿ ವಿವೇಕಾನಂದರು ಹೇಳಿದ್ರು, ಹತ್ತು ಯುವಕರು ನಿಶ್ಚಲ ಮನಸ್ಸಿನ ದೃಢ ನಿರ್ಧಾರದೊಂದಿಗೆ ತೀರ್ಮಾನವನ್ನು ತೆಗೆದುಕೊಂಡ್ರೆ ಈ ಜಗತ್ತು ಬದಲಾವಣೆ ಆಗ್ತದೆ ಅಂದ್ರು. ಇಲ್ಲಿ ಕೂಡಿದಂತ ಹೋರಾಟಗಾರರು ನಿಯತ್ತಿನ ಸರ್ಕಾರ ಇದಕ್ಕೆ ಇವರು ಏನು ಮಾಡ್ತಾರೆ ಅಂದ್ರೆ ಅದನ್ನ ರಜದ ಪರದೆಯ ಮೇಲೆ ನೀವು ನೋಡುವಂತಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಷ್ಟೇ. ಅಷ್ಟೇ ಅಲ್ಲ, ವಿರೋಧಿ ಪಕ್ಷದವರು ನನಗ ಸರ್ಕಾರ ಹೋಗ್ಬೇಕು ಅಂತೇಳಿ ಸರ್ಕಾರ ಅಷ್ಟೇ ಇರೋದಿಲ್ಲ, ವಿರೋಧಿ ಪಕ್ಷದವರು ಇರ್ತಾರೆ. ವಿರೋಧಿ ಪಕ್ಷ ಅಂದ್ರೆ ಅವರಿಗೆ ಎಚ್ಚರಿಕೆ ಗಂಟೆ ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆ ಮಾಡುವ ಕರ್ತವ್ಯವನ್ನು ಹೊಂದು ಜನಪ್ರತಿನಿಧಿಗಳಾಗಿರ್ತಾರೆ. ಅದಕ್ಕೆ ಸಮಗ್ರ ಎಲ್ಲ ಜನಪ್ರತಿನಿಧಿಗಳಿಗೆ ಉತ್ತರ ಕರ್ನಾಟಕದ ನ್ಯಾಯಯುತವಾದ ಜನರ ಕೂಗನ್ನ ತಮ್ಮ ಮುಂದೆ ಇಡ್ತಾ ಇದ್ದಾರೆ. ಇಲ್ಲೇ ಹೋದ್ರೆ ಇಲ್ಲಿ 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 ಸುವರ್ಣ ಸೌಧದ ಮೇಲೆ, ಏನು ಸುವರ್ಣ ಸೌಧದ ಮೇಲೆ ಉತ್ತರ ಕರ್ನಾಟಕದ ಧ್ವಜ ಹಾರುತ್ತದೆ. ಅದಕ್ಕೆ ಯಾರು ಅಡ್ಡಿ ಆಗ್ತಾರೆ?
ನೀವು ನಮ್ಮ ಎಲ್ಲಾ ಬೇಡಿಕೆಗಳನ್ನ ಸ್ಪಂದಿಸ್ತಿದ್ರ ಹಿರೇಮಠ ಹೇಳಿದಂಗ ಈ ಸಲ ನಾವು ಉತ್ತರ ಕರ್ನಾಟಕದ ಧ್ವಜವನ್ನ ಸುವರ್ಣ ಸೌಧದ ಮೇಲೆ ನಾವು ಹಾರಿಸೇ ಹಾರಿಸ್ತೇವೆ ಅನ್ನುವಂತ ಶಪಥವನ್ನ ಇಲ್ಲಿ ಮಾಡ್ತೇವೆ.
ಇನ್ನೊಂದು ಈ ಇನ್ನೊಂದು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೇಳ್ತೇನೆ, ಅನೇಕ ರೈತ ಮುಖಂಡರೊಂದಿಗೆ ಚರ್ಚೆ ಮಾಡಿ ಅವರೆಲ್ಲರೂ ವಕೀಲರೇ ನೋಡಿ, ಕಬ್ಬಿನ ಬಗ್ಗೆ ಹೋರಾಟ ನಾವು ಮಾಡಬೇಕು, ವೈಜ್ಞಾನಿಕವಾದ ದರವನ್ನ ನಿಗದಿಪಡಿಸುವಂತ ಅನೇಕ ಹೋರಾಟಗಳಾದ್ರೂ ಸಹ ಇಲ್ಲ. ಅದಕ್ಕೆ ನಾವು ರೈತರು ಸಹ ನಿಮ್ಮೊಂದಿಗೆ ಬರ್ತೇವೆ. ಈಗ ನೋಡಿ, ಸಹಜವಾಗಿ ನ್ಯಾಯಯುತವಾದ ಬೇಡಿಕೆಗಳಿಗೆ ಹೋರಾಟಗಳನ್ನು ಮಾಡೋದು ಹೋರಾಟಗಾರರ ಕರ್ತವ್ಯ. ಆ ಕರ್ತವ್ಯವನ್ನು ನಿಭಾಯಿಸಿದಾಗೂ ಸಹ, ಶಾಂತಿಯುತವಾಗಿ ಹೋರಾಟಗಳನ್ನು ಮಾಡಿದಾಗೂ ಸಹ ಸರ್ಕಾರಗಳು ಎಚ್ಚೆತ್ತುಕೊಳ್ಳದೆ ಇದ್ದಾಗ ಅನಿವಾರ್ಯವಾಗಿ ಉಗ್ರ ಸ್ವರೂಪದ ಹೋರಾಟಗಳು ಪ್ರಾರಂಭ ಆಗ್ತವೆ. ಉಗ್ರ ಸ್ವರೂಪದ ಹೋರಾಟಗಳು ಅಂದ್ರೆ ತಮಗೆಲ್ಲ ಗೊತ್ತಿದೆ, ತಮ್ಮ ಸಹಕಾರದೊಂದಿಗೆ ಉತ್ತರ ಕರ್ನಾಟಕದಲ್ಲಿ ಎರಡು ಹೈಕೋರ್ಟಿನ ಬೆಂಚ್ಗಳು ಸ್ಥಾಪನೆ ಆಯ್ತು. ಯಾವ ರೀತಿ ಹೋರಾಟಗಳು ಪ್ರಾರಂಭ ಆಯ್ತು, ಆ ಸಂದರ್ಭದಲ್ಲಿಯೂ ಸಹ ನಮ್ಮ ಹೋರಾಟ ಉಗ್ರವಾದ ಸಂದರ್ಭದಲ್ಲಿ ಅಮರಣ ಉಪವಾಸವನ್ನು ಸಹ ಮಾಡಿದ್ವಿ. ಹತ್ತೊಂಬತ್ತು ದಿನ ಅಮರಣ ಉಪವಾಸ, ಸುಮಾರು ಇಪ್ಪತ್ತೆಂಟು ಸಾರಿ ಬೆಂಗಳೂರಿನಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಇಪ್ಪತ್ತೆಂಟು ಸಾರಿ ಹೈಕೋರ್ಟಿನ ಮುಂದೆ ಸಹ ಸ್ಟ್ರೈಕ್ ಮಾಡಿದ್ವಿ. ಅಂದ್ರೆ ಒಂದು ಮಡಗಟ್ಟಿ ನಾವು ಸಹ ಯಾತನೆಯನ್ನ ಅನುಭವಿಸಿ ಅನುಭವಿಸಿ ಒಂದು ಮಟ್ಟಕ್ಕೆ ಬಂದಾಗ ಯಾರನ್ನು ಕೇಳೋದಿಲ್ಲ, ಕ್ರಾಂತಿಗಳಾಗ್ತವೆ. ಆ ರೀತಿ ಹೈಕೋರ್ಟಿನ ಹೋರಾಟ ಕ್ರಾಂತಿ ರೂಪವನ್ನು ಪಡೆಯಿತು. ಅದಕ್ಕೆ ಆ ಸಂದರ್ಭದಲ್ಲಿ ಎಲ್ಲ ರಾಜಕಾರಣಿಗಳು ಯಾವಾಗ ಉಗ್ರವಾಗಿ ಹೋರಾಟ ಪ್ರಾರಂಭ ಆಯಿತು, ಆ ಸಂದರ್ಭದಲ್ಲಿ ಪತ್ರವನ್ನು ಕೊಟ್ಟರು, ನಮ್ಮ ಸಹಕಾರ ಇದೆ, ಇದು ನ್ಯಾಯಯುತವಾದ ಬೇಡಿಕೆ ಇದೆ, ನಾವು ಸಹ ನಿಮ್ಮೊಂದಿಗೆ ಇರ್ತೇವೆ. ನಮ್ಮ ಮಗ್ಲಾಗ ಬಂದು ಉಪವಾಸ ಕುಂತಾಗ ಅವರು ಸಹ ಕುಂತಿದ್ರು, ಲೆಟರ್ಗಳನ್ನು ಕೊಟ್ಟರು. ಅವನ್ನೆಲ್ಲ ಕ್ರೋಢೀಕರಿಸಿ ನಾವು ಸರ್ಕಾರಕ್ಕೆ ಕೊಟ್ವಿ. ಮತ್ತೆ ಇಷ್ಟೆಲ್ಲ ಎಂ ಎಲ್ ಎದವರು ಕೊಟ್ಟಿದ್ದಾರೆ, ಜನಪ್ರತಿನಿಧಿಗಳು ಗ್ರಾಮ ಮಟ್ಟದಿಂದ, ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ ಇರ್ಬೋದು, ತಾಲೂಕು ಪಂಚಾಯಿತಿ ಇರ್ಬೋದು, ಎಲ್ಲರೂ ಸಹ M L A, M L C, ex minister, central ministers ಸುಮಾರು ಒಂದು ನೂರ ಇಪ್ಪತ್ತು ಎಂ ಪಿಗಳನ್ನ ದೆಹಲಿಯಲ್ಲಿ ಕೂಡಿಸಿ ಚರ್ಚೆಯನ್ನು ಮಾಡಿದ್ವಿ, ವಕೀಲರೆಲ್ಲರೂ ಕೂಡಿ. ಸೊ ಹೀಗೆ ಮಾಡಿದಾಗೂ ಸಹ ಅದಕ್ಕೆ ಪೂರಕವಾಗಿ ಪ್ರತಿಕ್ರಿಯೆ ನೋಡಿದಾಗ ಇದು ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತೇವೆ. ತಮಗೆಲ್ಲ ಗೊತ್ತಿದೆ, ನಾವು ಧಾರವಾಡದಲ್ಲಿ ಎಲ್ಲರೂ ಸೇರಿ, ಯುವಕರು ಸೇರಿ ನಾವು ಒಂದು ನಿರ್ಧಾರವನ್ನು ತೆಗೆದುಕೊಂಡ್ವಿ, ಇದು ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟವನ್ನು ಮಾಡದೆ ಇವರು ಒಪ್ಪೋದಿಲ್ಲ ಅಂತ ಹೇಳಿ. ಆ ಸಂದರ್ಭದಲ್ಲಿ ಧಾರವಾಡದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ನಾವು ಪ್ರತ್ಯೇಕ ಧ್ವಜವನ್ನು ಹಾರಿಸಿದ್ವಿ. ಆ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ಯುವಕರು ಕೂಡಿದ್ರು. ತಮಗೂ ಸಹ ಗೊತ್ತಿದೆ, ಮೊನ್ನೆ ಯುವಕರ ಉದ್ಯೋಗ ಸೃಷ್ಟಿಯ ಬಗ್ಗೆ ಹೋರಾಟವನ್ನ ಪ್ರಾರಂಭ ಮಾಡಿ ಯಾರಿಗೂ ಗೊತ್ತಿರಲಿಲ್ಲ, ಒಮ್ಮೆ ಲಕ್ಷಾನು ಲಕ್ಷ ಧಾರವಾಡದಲ್ಲಿ ಕೂಡಿದ್ರು. ಇದು ಉತ್ತರ ಕರ್ನಾಟಕದ ಕೆಚ್ಚೆದೆಯ ಜೀವಗಳು ಇವೆಲ್ಲ. ಒಮ್ಮೆ ಎದ್ದ ಮೇಲೆ ಕೂಡುವ ಪ್ರಶ್ನೆ ಇಲ್ಲ. ಹೆಜ್ಜೇನಿಗೆ ಇವರು ಕಲ್ಲು ಒಗಿತಾ ಇದ್ದಾರೆ ಸರ್ಕಾರ. ಆಕಸ್ಮಿಕವಾಗಿ ಇವರು ಈ ತೀರ್ಮಾನಗಳನ್ನ ತೆಗೆದುಕೊಳ್ಳದೆ ಇದ್ರೆ ಏನೋ ಸುವರ್ಣಸೌಧದಲ್ಲಿ ಸೆಕ್ರೆಟರಿಯೇಟ್ ಲೆವೆಲ್ನ ಅಧಿಕಾರಿಗಳು ಬಂದು ತೀರ್ಮಾನವನ್ನು ತೆಗೆದುಕೊಳ್ಳುವ ಅಧಿಕಾರ ಹೊಂದಿದಂತವ್ರು ಬರ್ಬೇಕು.
ಬೆಳಗಾವನ್ನ ಎರಡನೇ ರಾಜಧಾನಿಯಾಗಿ ಮಾಡ್ಬೇಕು. ಈ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಆಗ್ಬೇಕು. ನೋಡಿ, ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿನ ಹತ್ರ ಬೇಕಂತ. ಅಲ್ಲಿ ಅಡ್ಡಾಡಕ ಈಗ ಮೊನ್ನೆ ಹೇಳಿದ್ರು, ನಾವು ಉತ್ತರ ಭಾರತದಲ್ಲಿ ಸುಮಾರು ಇಪ್ಪತ್ತು ಡೆಲ್ಲಿಯಲ್ಲಿ ಇಪ್ಪತ್ತು ಕಿಲೋಮೀಟರ್ ನಾವು ಹೋಗೋದು, ಇಲ್ಲಿ ಒಂದು ಕಿಲೋಮೀಟರ್ ಹೋಗೋದಾಗುದಿಲ್ಲ ಅಷ್ಟು ಸಮಯ. ಆ ಕಾರಣಕ್ಕಾಗಿ ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಡಾಕ್ಟರ್ ರಾಜೇಂದ್ರ ಇವರು ಯಾರು ಒಡೆಯರ್ ಅವರು, ಸಾರಿ ಜಯಚಾಮರಾಜೇಂದ್ರ ಒಡೆಯರ್ ಅವರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ರು, ಕಿತ್ತೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನವನ್ನ ಸ್ಥಾಪನೆ ಮಾಡಬೇಕು, ಅಲ್ಲಿ ಜಾಗ ಐತಿ ಅಂತೇಳಿ. ಉತ್ತರ ಕರ್ನಾಟಕದವರು ಒಬ್ರು ಮಾತಾಡೋದಿಲ್ಲ. ಅದಕ್ಕೆ ಎರಡನೆಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಲ್ಲಿ ಸ್ಥಾಪನೆ ಆಗ್ಬೇಕು. ನೋಡಿ, ಐದು ಲಕ್ಷ ಯುವಕರು I T B ಟಿಯಲ್ಲಿ ಈ ದೇಶದಲ್ಲಿ ಕೆಲಸ ಮಾಡ್ತಾರೆ. ಬೆಂಗಳೂರಿನಲ್ಲಿ ಒನ್ ಪಾಯಿಂಟ್ ಫೈವ್ ದಶಲಕ್ಷ ಯುವಕರು ಕೆಲಸ ಮಾಡ್ತಾರೆ, I T B T ಅದಾವು. ಉತ್ತರ ಕರ್ನಾಟಕದಲ್ಲಿ I T B ಟಿಗಳಾಗಬೇಕು. ಇಲ್ಲಿಯ ಜನರಿಗೆ ಉದ್ಯೋಗ ಎಷ್ಟು ಜನ? ಸುಮಾರು ಐವತ್ತು ಪರ್ಸೆಂಟ್ ಜನ ಉತ್ತರ ಕರ್ನಾಟಕದವರು I T B ಟಿಯಲ್ಲಿ one point five ದಶಲಕ್ಷದಲ್ಲಿ ಅರ್ಧ ಜನ ಅದಾರ. ಇಲ್ಲಿ ಜನ ಅಲ್ಲಿ ಹೋಗ್ತಾರೆ. ಸೊ ಆ ಕಾರಣಕ್ಕಾಗಿ ಇಂಥ ಯುವಕರು ಶಿಕ್ಷಣವನ್ನ ಹೊಂದಿದ್ದಂತ ಬುದ್ಧಿಮತ್ತವನ್ನ ಹೊಂದಿದಂತ ಇರು, ಅದಕ್ಕೆ ಉದ್ಯೋಗ ಸೃಷ್ಟಿ ಆಗಬೇಕು, I T B ಟಿಗಳು ಸ್ಥಾಪನೆ ಆಗ್ಬೇಕು. ಇಲ್ಲದೆ ಹೋದ್ರೆ ಒಂದು ಮಾತನ್ನ ನಾನು ಒಬ್ಬ ಹೋರಾಟಗಾರ ಒಬ್ಬ ಹೋರಾಟಗಾರ ಹಾಗೂ ನ್ಯಾಯವಾದಿಯಾಗಿ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಆಕಸ್ಮಿಕವಾಗಿ ಇಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗದೆ ಇದ್ರೆ ಇಲ್ಲಿ ಏನು ಖಾಲಿ ಇರ್ತದಲ್ಲ, ಇಲ್ಲಿ ಇಲ್ಲಿ ಕಿತ್ತೂರು ಕರ್ನಾಟಕದ ಕೆಚ್ಚೆದೆಯ ಧ್ವಜ ಇಲ್ಲಿ ಹಾರಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಎಲ್ಲ ತಾಲೂಕಿನಲ್ಲಿ ಆ ನಿರ್ಧಾರವನ್ನು ನಾವು ಮಾಡ್ತೀವಿ. ಹಾಗಾದ್ರೆ ಇವ್ರು ಮಾಡದೇ ಇದ್ರೆ ಏನ್ ಮಾಡೋದು? ಇಲ್ಲಿ ಸುವರ್ಣಸೌಧದ ಮೇಲೆ ಕಿತ್ತೂರು ಕರ್ನಾಟಕದ ಪ್ರತ್ಯೇಕ ರಾಜ್ಯದ ಧ್ವಜವನ್ನ ಹಾರಿಸ್ತೇವೆ, ಇವ್ರು ನಮ್ಮನ್ನು ಗುಂಡು ಹಾಕ್ಲಿ ಬಿಡುದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತಾರೆ. ಅದಕ್ಕೆ ಸಮಗ್ರ ಉತ್ತರ ಕರ್ನಾಟಕದ ಎಲ್ಲ ಯುವಕರು ಎಲ್ಲ ಯುವಕರು ರೈತರು, ಎಲ್ಲ ಸಂಘ ಸಂಸ್ಥೆಗಳು, ವಕೀಲರ ಸಂಘಗಳು ಇದಕ್ಕೆ ಪೂರಕವಾಗಿ ಪ್ರತಿಕ್ರಿಯೆಯನ್ನ ಮಾಡಿ ತಾವು ಎಲ್ಲ ಸಜ್ಜಾಗಬೇಕು, ಸಮಗ್ರ ಉತ್ತರ ಕರ್ನಾಟಕ ಒಂದಾಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಎಚ್ಚರಿಕೆ ಗಂಟೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದಾನೆ.
ಕರ್ನಾಟಕದ ಹದಿನೈದು ಜಿಲ್ಲೆಗಳ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥ ಅಭಿಪ್ರಾಯಕ್ಕೆ ಈ ಭಾಗದ ಒಂದು ಕೋಟಿ ಒಂಬತ್ತು ಸಾವಿರದ ಎಂಟು ಎರಡ್ನೂರ ಎಂಟು ಜನರು ತಮ್ಮ ಲಿಖಿತ ಅಭಿಪ್ರಾಯವನ್ನ ಸಹಿಯೊಂದಿಗೆ ಕೊಟ್ಟಿದ್ದಾರೆ. ಇದೇ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಒಂದರಂದು ಜನಪ್ರತಿನಿಧಿಗಳ ಜನಾಭಿಪ್ರಾಯ ಸಂಗ್ರಹಣಾ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೇವೆ. ಹಾಲಿ ಶಾಸಕರು, ಮಾಜಿ ಶಾಸಕರು, ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ರಾಜ್ಯಸಭಾ ಸದಸ್ಯರನ್ನು ಒಳಗೊಂಡಂತೆ ಸುಮಾರು ಮೂವತ್ತೈದು ಜನರು ನಾವು ಕೂಡ ಪ್ರತ್ಯೇಕ ರಾಜ್ಯಕ್ಕೆ ನಮ್ಮ ಸಹಿಯೊಂದಿಗೆ ನಮ್ಮ ಲೆಟರ್ ಹೆಡ್ನಲ್ಲಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಿಗೆ, ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ಪ್ರಧಾನಿಗಳು ಮತ್ತು ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರಿತೇವೆ ಅನ್ನುವಂತಹದ್ದನ್ನ ಭರವಸೆಯನ್ನು ಕೊಟ್ಟು ಕೆಲವರು ಈಗಾಗಲೇ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ.
ಈ ಭಾಗದ ಸರ್ವತೋಮುಖ ಅಭಿವೃದ್ಧಿಗಾಗಿ, ಎಲ್ಲ ಜನರ ಸಮೃದ್ಧ ಜೀವನಕ್ಕಾಗಿ, ಸಮಾನತೆಗಾಗಿ, ಸ್ವಾತಂತ್ರ್ಯಕ್ಕಾಗಿ ಈ ಒಂದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಕೂಗಾಗಿದೆ. ಹಾಗಾಗಿ ಎಲ್ಲ ಜನಪ್ರತಿನಿಧಿಗಳು ಕೂಡ ಬರುವ ಚಳಿಗಾಲ ವಿಧಾನಸಭಾ ಅಧಿವೇಶನದಲ್ಲಿ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ತಾವು ಗಟ್ಟಿಯಾಗಿ ದಿಟ್ಟತನದಿಂದ ದಕ್ಷಿಣ ಕರ್ನಾಟಕದ ದುಷ್ಟ ಜನನಾಯಕರಿಗೆ ಅಂಜದೆ ನೀವು ಬಹಳಷ್ಟು ಸ್ವಾಭಿಮಾನದಿಂದ ಗಟ್ಟಿ ಧ್ವನಿಯನ್ನ ಎತ್ತಬೇಕು. ನಾವು ಪ್ರತ್ಯೇಕ ಆಗುವುದರಿಂದ ನಾವೇನು ನಾಡದ್ರೋಹದ ಕೆಲಸ ಮಾಡ್ತಾ ಇಲ್ಲ, ಮತ್ತೊಂದು ಕನ್ನಡ ನಾಡನ್ನ ನಿರ್ಮಾಣ ಮಾಡುವಂತ ಒಂದು ಮಹಾನ್ ಕಾರ್ಯವನ್ನ ಮಾಡ್ತಾ ಇದ್ದೀವಿ ಅನ್ನೋ ಭಾವನೆಯಿಂದ ನಾವು ಈ ಒಂದು ಪ್ರತ್ಯೇಕ ರಾಜ್ಯಕ್ಕೆ ಧ್ವನಿಗೂಡಿಸಬೇಕಾಗಿದೆ, ಹೋರಾಟವನ್ನು ಮಾಡಬೇಕಾಗಿದೆ ಅಂತ ತಿಳ್ಕೊಂಡು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ.